ಸಂವಿಧಾನ ಇಲ್ಲ ಅಂದಿದ್ರೆ ಈ ದೇಶಕ್ಕೆ ನಾವೇನು ಆತ್ಮ ಅಂತ ನಾವು ಕರಿತೀವಿ, ನಮ್ಮ ವ್ಯಕ್ತಿತ್ವಕ್ಕೆ, ನಮ್ಮ ಮನುಷ್ಯಕ್ಕೆ, ಹಂಗೆ ಇವತ್ತು ಇರ್ತಿರ್ಲಿಲ್ಲ. ಈ ಸ್ವಾಭಿಮಾನವನ್ನು ಕೂಡ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಈ ಸಂವಿಧಾನದ ಪ್ರತಿಯೊಂದು ಪೀಠಿಕೆಯಲ್ಲಿ ಜೊತೆಯಲ್ಲಿ ಏನು ಒಂದು ಆಚರಣೆ ವಿಚಾರದಲ್ಲಿ ಇದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನೂರು ವರ್ಷದ ಏನು ನಾವು ಸಂಭ್ರಮ ಆಚರಣೆ ಮಾಡಿದ್ರು, ಈ ಆಚರಣೆಗೆ ಎ ಸಿ ಸಿ ಅಧ್ಯಕ್ಷರು ಈಗಾಗಲೇ ಬೆಳಗ್ಗೆ ಹೇಳಿದ್ದಾರೆ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಈ ಮೂರನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತೇಳಿ. ಗಾಂಧೀಜಿಯವರ ತತ್ವ, ಆದರ್ಶ, ನಾಯಕತ್ವ, ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ, ಇದನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ಇವತ್ತು ಏನು ನಮ್ಮ ಸಂವಿಧಾನಕ್ಕೆ ಯಾರು ಸಂವಿಧಾನವನ್ನು ನಾವು ರಚನೆ ಮಾಡಿದ್ರು, ಏಂತಕ್ಕೋಸ್ಕರ ರಚನೆ ಮಾಡಿದ್ರು? ಸಾಮಾಜಿಕ ನ್ಯಾಯಕ್ಕೋಸ್ಕರ. ಬರೀ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತೇಳಿ ಯಾವತ್ತೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಡ್ಬೇಕಾದ್ರೆ ಎಲ್ಲೂ ಹೇಳಲಿಲ್ಲ. ಸಾಮಾಜಿಕವಾದಂಥ ನ್ಯಾಯವನ್ನ ಕೊಡಬೇಕು, ಎಲ್ಲರೂ ಕೂಡ ಸಮಾನತೆಯ ಧೋರಣೆಯನ್ನ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ನಮಗೆ ಈಗೇನು ಅವರ ಚರ್ಚೆ ನಡೆಸಿದಂಥ ನಮ್ಮ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಮಾತಾಡಿದಂಥ ಕೊನೆಯ ದಿನದ ಭಾಷಣಗಳು ಇವೆಲ್ಲ ಕೂಡ ಯಾಕೆ ಈ ಸಂವಿಧಾನ ಈ ದೇಶಕ್ಕೆ ಅವಶ್ಯಕತೆ ಇತ್ತು ಅನ್ನೋದನ್ನ ಅವರು ಎತ್ತಿ ತೋರಿಸಿದ್ದಾರೆ.